ವಿಷ್ಣುವರ್ಧನ್ ಅವರ ಮುದ್ದಿನ ಮಗ.
ನಮ್ಮ ಏನು ಕಾಶಪ್ಪನವರು ಸರ್ ಇಡೀ ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ಸಾಕಷ್ಟು ಬಸವಣ್ಣವರ ಬಗ್ಗೆ ಇರ್ಬೋದು, ಎಲ್ಲಾ ಮಹನೀಯರ ಬಗ್ಗೆ ಏಕೈಕವಾಗಿ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಈ ದೇಶದಲ್ಲಿ ಅಂದ್ರೆ ಈ ರಾಜ್ಯದಲ್ಲಿ ನಮ್ಮ ಕಾಶಪ್ಪನವರು ಸರ್. ಜೋರಾದ ಚಪ್ಪಾಳೆ ಮೂಲಕ ಅವ್ರ ಪ್ರಪೋಸಲ್ ವಿನಯ್ ಕುಲಕರ್ಣಿ ಅವರು ಇರ್ಬೋದು ಮತ್ತು ನಮ್ಮ ಕಾಶಪ್ಪನವರು ಸರ್ ಒಂದು ಪ್ರಪೋಸಲ್ ಕೂಡ ವಿಜಯಪುರ.
ಹೇಳ್ತೇನೆ ತಡಿ ನಿಂಗೆ. ಈಗ ಪರಿಸ್ಥಿತಿ ನೀ ಹೇಳೋದು ಕರೆಕ್ಟ್ ಐತಿ. ಈಗ ಒಂದು ಹೋರಾಟ ಮಾಡ್ಬೇಕಂದ್ರೂ ಒಬ್ರು ಸೆಲೆಬ್ರಿಟಿ ತರ್ಬೇಕು, ಇಲ್ಲ ಅಂದ್ರೆ ಬರಂಗಿಲ್ಲ. ನೀ ಪೂಜಾ ಗಾಂಧಿ ತಂದಿ ಅಂತ ಅಷ್ಟು ಮಂದಿ ಬಂದಾರ, ಇಲ್ಲ ಬರೋ ಮಕ್ಕಳಲ್ಲ. ಸ್ವಾಮಿಗಳು ನೋಡಕ್ ಬರ್ತಾರಂತ ತಿಳ್ಕೊಂಡೆ ನೀ ದಾಡ್ತನ ಅದು. ಪೂಜಾ ಗಾಂಧಿ ನೋಡಕ್ ಬಂದಿದ್ರ ಅವತ್ತ ನಿನ್ ಹೋರಾಟ ಇದ್ದಾಗ.
ಆ್ಯಕ್ಚುಲಿ ಆಕ್ಸಿಡೆಂಟಲ್ ಆಗಿ ಬಂದದ್ದು. ನಾನು ಬಂದದ್ದು ಬಂದೋಬಸ್ತಿಂದ ಬಂದಿದ್ದೀನಿ. ಗುರುಗಳ ಆಶೀರ್ವಾದದಿಂದ ವೇದಿಕೆ ಮೇಲೆ ಕರೆದ್ರು, ಮತ್ತೆ ಇಲ್ಲಿ ಕೂಡಿಸಿದ್ರು, ಇಷ್ಟು ಮರ್ಯಾದೆ ಮಾಡೋದು ಇದೇ ಸಾಕಾಗಿತ್ತು. ಮತ್ತೆ ಮಾತಾಡಂತ ಹೇಳ್ತಿದಾರೆ. ನಡುವೆ ಶುರು ಆಗಿದೆ, ನಂಗೆ ಮಾತಾಡಕ್ಕೆ ಬರೋದು ದಯವಿಟ್ಟು. ಅದು ಎಲ್ಲರೂ ವೇದಿಕೆ ಮೇಲೆ ಇಂಥ ಘಟಾನುಘಟಿಗಳು ನಾವು ಕಲ್ಪನೆ ಕೂಡ ಮಾಡಿಲ್ಲ. ಎಸ್ಪೆಷಲಿ ಭಾರತಿ ಮೇಡಮ್ ಅವರಂತೂ ಅವ್ರಿಗೆ ಅವರು ಕನಸು ಕಂಡಂಗೆ ಆಗ್ತದೆ ನನಗೆ. ಅವರು ತುಂಬ ಅದೃಷ್ಟವಂತ ನಾನು ಇಲ್ಲ ಅವ್ರ ಜೊತೆಯಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡಿಲ್ಲ. ಅದು ನಮ್ಮ ಗುರುಗಳ ಆಶೀರ್ವಾದದಿಂದ ಮಾತ್ರ ಸಾಧ್ಯ ಆಯ್ತು, ಅದರ್ವೈಸ್ ಆಗ್ತಾ ಇರಲಿಲ್ಲ. ನಾನು ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ದಯಮಾಡಿ ಕ್ಷಮಿಸಿ ಗುರುಗಳು, ನಾನಿದು ಹೆಲಿಕಾಪ್ಟರ್ ಆದ ತಕ್ಷಣ ಹೊರಟು ಬಿಟ್ಟಿದ್ದೆ ಅರ್ಧ ದಾರಿಗೆ. ಮತ್ತೆ ಬೈದು ಕರೆದಿದ್ದಾರೆ ಅವರು ಗುರುಗಳು. ಅವ್ರು ಬೈದ್ರೆ ಆಶೀರ್ವಾದ ಅಂತೇಳಿ ನಮ್ಮ ಶಾಸಕ ಸಾಹೇಬ್ ಅವರು ಹೇಳಿದ್ದಾರೆ. ನನಗೂ ಆಶೀರ್ವಾದ ಆದಂಗೆ ಆಯ್ತು. ಅವ್ರು ಬೈದು ಯಾಕೆ ಬರೋದಿಲ್ಲ ಅಂತಂದ್ರು. ಮತ್ತೆ ಅಕಸ್ಮಾತ್ ಆಗಿ ಬಂದಿದ್ದೀನಿ. ಭಾಳ ಅದ್ಭುತ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಧನ್ಯವಾದಗಳು. ನನಗೆ ಹೆಚ್ಚು ಮಾತಾಡಬಾರ್ದು, ದಯವಿಟ್ಟು.
ಸಾಹೇಬ, ಈ ಕ್ಷೇತ್ರದ ಗುಣ ಹೆಂಗೈತಿ ಗೊತ್ತಾ? ಈ ಮಣ್ಣಿನ ಗುಣನ ಹಂಗೈತಿ. ಇಲ್ಲಿ ಮಾತಾಡಕ್ ಬರಲ್ದಾರ ಮಾತಾಡಕ್ ಬರಂಗ್ ಮಾಡುತ್ತದ. ಯಾಕಂದ್ರೆ ಸಾವಿರಾರು ಜನ ಸಿದ್ಧಿ ಪುರುಷರು ತಪಸ್ ಮಾಡಿದ ಸ್ಥಳ ಇದು. ಇಲ್ಲಿ ಬಂದಂಥವ್ರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಯಾರ, ಯಾರೂ ಕಡಿಮೆ ಹೋಗಿಲ್ಲ. ಇಲ್ಲಿ ಬಂದಿ ಅಂದ್ರೆ ನೀನು ಹೈ ಲೆವೆಲ್ ಆಗಿ SP ಆಗ್ತೀನ, ಯಾರಿಗ್ ಗೊತ್ತು ಮುಂದೆ ಹಂಗೂ ಇರ್ತೈತೆ.
ಆಗಲಿ, ತಮ್ಮ ಆಶೀರ್ವಾದ ಆಗಲಿ.
ಮಾತಾಡೋದು ಕಲಿ, ನೀ ಹೆದರ್ಬೇಡ. ಅಯ್ಯೋ ಮಾರಾಯ,
ಇಷ್ಟು ಡಿಸಿಪ್ಲಿನ್ ಆಗಿ ಕೂತ್ಕೊಂಡ್ರೆ ಮಾತಾಡಕ್ ಬರಂಗಿಲ್ಲ ನಮ್ಗೆ. ಬರೀ ಅಡ್ಡ ತಿಡ್ಡ ಇದ್ರೆ ಕೂಡುದಿಲ್ಲ ಮಗನೇ, ಯಾಕಲ್ಲ ಏನೋ ಅಂತ ಅಷ್ಟೇ ನಾವು ಕಠಿಣ
ನೀನು ಹಂಗಲ್ಲ, ನೀನು ಸಿದ್ದನಕೊಳ್ಳ ಆಗಿದ್ದಾಗ ಅಂತ ತಿಳ್ಕೊಂತಾರಲ್ಲ ಅವ್ರು.
ತಲೆ ಕೆಡಿಸುವ.
ಹೌದಿಲ್ಲ?
ಎಷ್ಟು ಡಿಸಿಪ್ಲಿನ್ ಆಗಿ ಕೂತ್ಕೊಂಡ್ರೆ ನಂಗೆ ಮಾತಾಡಕ್ಕೆ ಬರಂಗಿಲ್ಲ. ಯಾರಾದ್ರೂ ಆಟ ಇಟ್ಟು ಮಾತಾಡಿದ್ರೆ ಯಾಕಲ್ಲಿ ಅಂತ ಅದೃಷ್ಟ ಬರ್ತದೆ.
ಮತ್ ನೀ ಹೆಂಗಂತ ಹೇಳಿದ್ರೆ ಆಟಾಡ್ ಮಾಡೋ ಮಕ್ಕಳದ್ರ ಅವ್ರು. ಅಂತ ಗುರುಗಳು ಅಂತ ತಿಳ್ಕೊಂಡು ನಿನ್ ಕಡೆಯಿಂದ ಒಂದಿಟ್ಟು ಆಶೀರ್ವಾದ ತಗೊಳ್ತಾರ ನೋಡು.
ಏನೋ ನೋಡ್ಕೊಳ್ತೀನಿ ನಾನು. ಈಗ ಕೇವಲ ಒಂದು 2 ತಿಂಗಳಿಂದ ನಾನು ಹುನಗುಂದ ಉಪಯೋಗಕ್ಕೆ ಬಂದಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆ ಸೇವೆ ಮಾಡ್ಬೇಕಂತ ಸ್ವಲ್ಪ ಮನಸ್ಸಿಟ್ಕೊಂಡು ತಮ್ಮೆಲ್ಲರ ಆಶೀರ್ವಾದ ಇರಬೇಕು, ತಮ್ಮೆಲ್ಲ ಸಹಕಾರ ಇರಬೇಕು. ಒಳ್ಳೆ ರೀತಿ ಕೆಲಸ ಮಾಡ್ತೀನಿ ತಮ್ಮ ಆಶೀರ್ವಾದದಿಂದ. Thank you.
Thank you sir. ಆ ನಂಬಿಕೆ ಇದೆ,
ಗುರುಗಳದ್ದು ವಿಶೇಷವಾಗಿ ಆಶೀರ್ವಾದ ಇರಬೇಕು ನಮಗೆ.
ಯಾವಾಗ್ಲೂ ಇರುತ್ತೆ ಅಂತ ಗುರುಗಳು ಅದೇ ಹೇಳ್ತಾ ಇದ್ರು. ಸರ್, ನಮ್ಮಿಂದ ಒಂದು ಚಿಕ್ಕ ಸನ್ಮಾನ ಸರ್. ಹೆಮ್ಮೆಯಿಂದ ಅವ್ರನ್ನ ವೇದಿಕೆ ಕರೆದು ಸನ್ಮಾನ ಮಾಡಲೇಬೇಕು ಅಂತ ಗುರುಗಳು ಇಚ್ಛಿಸಿದ್ರು. ಹಾಗಾಗಿ ವೇದಿಕೆ ಮೇಲೆ DSP Santosh Banahatti ಸರ್ಗೆ ಒಂದು ದೊಡ್ಡ ಚಪ್ಪಾಳೆಗಳ ಮೂಲಕ ಅವರಿಗೆ ಸನ್ಮಾನದ ಈ ಕ್ಷಣ ಏನ್ ನಡೀತಾ ಇದೆ ನಾವು ನೀವು ಕಣ್ತುಂಬಿಕೊಳ್ತಾ ಇದೀವಿ. ಯೂಶಲಿ ಪೊಲೀಸರು ವೇದಿಕೆ ಮೇಲೆ ಬರಕ್ ಭಯ ಪಡ್ತಾರೆ, ಜೊತೆಗೆ ಶ್ರೀಗಳ ಜೊತೆ ಮಾತಾಡಕ್ ಭಯ ಪಡ್ತಾರೆ. ಯಾಕಂದ್ರೆ ಏನ್ ಮಾಡಿದ್ರು ಕೂಡ ಸುದ್ದಿ ಆಗ್ಬಿಡುತ್ತಲ್ಲ ಅಂತ ಭಯ ಇರುತ್ತೆ. ಬಟ್ ಭಯ ಪಕ್ಕಕ್ಕಿಟ್ಟು ಶ್ರೀಗಳ ಆಶೀರ್ವಾದ ಪಡಿತಿದ್ದಾರೆ DSP Santosh Banahatti sir.
ಧನ್ಯವಾದಗಳು.
Thank you sir, thank you so much sir.
ಇಲ್ಲಿ ಬಂದೆ ಅಂದ್ರೆ ಗ್ಯಾರಂಟಿ ಪ್ರಮೋಷನ್ ಆಗಿ SP ಆಗಿ ಬರ್ತೀನಿ ನಮ್ಮ ಕಡೆ ಮಗಳ.
ಮುಂದಿನ ಸರಿ ಉತ್ಸವದಲ್ಲಿ ಅವರು ಪ್ರಮೋಷನ್.